ನಮಸ್ಕಾರ ರೈತ ಬಾಂಧವರೇ, ನಾನು ರವಿ ಘಾಟಗೆ, ಟಕ್ಕಳಗಿ ಊರು, ತಾಲೂಕಾ ಜಿಲ್ಲಾ ವಿಜಯಪುರ. ನಮ್ಮಲ್ಲಿ ಈಗ ವಿಜಯಪುರ ಜಿಲ್ಲಾ ನೋಡಿದ್ರೆ ಎಲ್ಲ ಕಡೆ ಥಂಡಿ ಪ್ರಮಾಣ ಹೆಚ್ಚಾಗೋದ್ರಿಂದ ಇದರದ್ದು ಹೆಚ್ಚು ಎಫೆಕ್ಟ್ ದ್ರಾಕ್ಷಿ ಮೇಲೆ ಸೈಜ್ ಮತ್ತು ಮಮ್ಮಿಫಿಕೇಷನ್ ಭಾಳ ಆಗತೈತಿ. ಅಂದರೆ ನಾವು ಹೊಡೆದಿರೋ ಔಷಧ, ಬಿಟ್ಟಿರೋ ಔಷಧ ಅಪ್ಲಿಕೇಶನ್ಗಳು ಯಾವೂ ಅಪ್ಟೇಕ್ ಆಗತ್ತಿಲ್ಲ. ಇದರಿಂದ ಈ ಗಿಡದಲ್ಲಿ ಇರುವ ಶಕ್ತಿ ಕಡಿಮೆಯಾಗಿ ಆ ಗಿಡದಲ್ಲಿ ಮಮ್ಮಿಫಿಕೇಷನ್ ಮತ್ತು ಸೈಜ್ ಇದು ಆಗತ್ತಿಲ್ಲ, ಬೆಳೆ ಆತಿಲ್ಲ, ಸೈಜ್ ಆಗತ್ತಿಲ್ಲ. ಅದಕ್ಕೆ ನಮ್ಗೆ ಮಾರ್ಕೆಟ್ ಒಳಗೆ ನಾವು ಒಂದು ಪ್ರಾಡಕ್ಟ್ ಹೆಸರು ಕೇಳಿದ್ದೆವು, ಫಾರಮ್ ಡ್ರೀಮ್ ಅಗ್ರೋ ಅವರ ಅಪ್ ಸೂಪರ್ ಅಪ್ಟೇಕ್ ನೈಂಟಿ. ಇದರಿಂದ ನಮ್ಮ ಪಡ್ದಾಗ ನೀವು ನೋಡ್ಬೋದು, ಈಗ ಕೆಲವೊಂದು ಕಡ್ಡಿಗಳು ಹಣ್ಣಾಗ್ಯಾವ, ಕೆಲವೊಂದು ಕಡ್ಡಿಗಳು ಹಣ್ಣಾಗಿಲ್ಲ. ನಮ್ಮ ಪಡಕ್ಕೆ ನಾವು ಎಪ್ಪತ್ತೇಳನೇ ದಿವ್ಸಕ್ಕೆ ಈ ಫಾರಮ್ ಡ್ರೀಮ್ ಆಗ್ರೋ ಅವರ ಸೂಪರ್ ಅಪ್ಟೇಕ್ ನೈಂಟಿಯನ್ನು ಬಿಟ್ಟಿದ್ದೆವು. ಕೆಲವೊಂದು ಕಡ್ಡಿಗಳು ಮೆಚ್ಯೂರ್ ಆಗ್ಯಾವ. ಅವಕ್ಕೆ ನೀವು ಈ ಕಡ್ಡಿ ಮೆಚ್ಯೂರ್ ಆಗಿದೆ ಪೂರ್ತಿ. ಇದಕ್ಕೆ ಈ ಗಡದಾಗ ಲಸ್ಟರ ಮತ್ತು ಸೈಜ್ ನೋಡ್ಬೋದು. ಮತ್ತೊಂದು ಕೆಲವೊಂದು ಕಡೆ ಶೇಂಡಾ ಇರ್ಲಾರ ಬಟ್ಟೆಕ ಆ ಗಡ ಕೆಲವೊಂದು ಆ, ಥಂಡಿದಿಂದ ಮಮ್ಮಿಫಿಕೇಷನ್ ಆಗುತ್ತೆ. ಆದ್ರೆ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರಿಂದ ನಮ್ಮ ಪಡದಲ್ಲಿ ಶೇಂಡಾ ಇರ್ಲಾರ್ದ ಗಡದಾಗೂ ಒಂದು ಸ್ವಲ್ಪ ಮಮ್ಮಿಫಿಕೇಷನ್ ಇಲ್ಲ, ನಿರ್ಗಾಳಿಲ್ಲ. ಇದರಿಂದ ಈ ಪ್ರಾಡಕ್ಟ್ ಫುಲ್ಲಿ ಪರ್ಫಾರ್ಮ್ ಐತಿ. ಮತ್ತು ಮಾರ್ಕೆಟ್ದಾಗ ಈ ಪ್ರಾಡಕ್ಟ್ದ ಡೂಪ್ಲಿಕೇಟ್ ಬರತ್ತವ, ಅವು ಯಾವು ನೋಡಬೇಡ್ರಿ. ಇದು ಫಾರ್ಮಾ ಡ್ರೀಮ್ ಆಗ್ರೋ ಅವರ ಸೂಪರ್ ಅಪ್ಟೇಕ್ ನೈಂಟಿ. ಇದು ನೋಡ್ಬೋದು, ಕಡ್ಡಿ ಮೆಚೂರ್ ಆಗೈತಿ. ನಮ್ಮ ಪಡಕ್ಕೆ ಇವತ್ತು ಎಂಬತ್ತೈದನೇ ದಿನ ಐತಿ. ಒಂದೇ ಅಪ್ಲಿಕೇಶನ್ ತೊಗೊಂಡೆವು. ಇನ್ನೂ ಇನ್ನು ಹಾರ್ವೆಸ್ಟ್ ಆಗುತ್ತನ ಮೂರಿಂದ ನಾಲ್ಕು ಅಪ್ಲಿಕೇಶನ್ಗಳನ್ನು ನಾವು ತೊಗೊಳ್ಳೋರಿದ್ದೆವು. ಇದರ ರಿಸಲ್ಟನ್ನು ನೋಡಿ ನೀವು ಇದನ್ನು ಯೂಸ್ ಮಾಡಿರಿ ಅಂತ ನಾನು ಹೇಳತ್ತೀನಿ. ಧನ್ಯವಾದಗಳು, ನಮಸ್ಕಾರ.